ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಪ್ರತಿದಿನ ಬೆಳಗ್ಗೆ ಮಾಡಬೇಕಾದ ಒಂದು ಅತ್ಯಂತ ಪವಿತ್ರ ಮತ್ತು ಶಕ್ತಿಯುತ ಕ್ರಮದ ಬಗ್ಗೆ ತಿಳಿದುಕೊಳ್ಳೋಣ. ಅದು ಎಂದರೆ ಬೆಳಗ್ಗೆ ಎದ್ದು ಬಾಗಿಲು ಸಾರಿಸುವುದು ಮತ್ತು ರಂಗೋಲಿ ಬಿಡುವುದು. ನಮ್ಮ ಹಿರಿಯರು ಇದನ್ನು ಯಾಕೆ ಶಿಫಾರಸು ಮಾಡಿದರು? ಇದರ ಹಿಂದೆ ಏನು ಆಧ್ಯಾತ್ಮಿಕ, ವೈಜ್ಞಾನಿಕ ಮತ್ತು ಮನೋವೈಜ್ಞಾನಿಕ ಕಾರಣಗಳಿವೆ ತಿಳಿದುಕೊಳ್ಳೋಣ. ರಾತ್ರಿ ಸಮಯದಲ್ಲಿ ಗಾಳಿ, ಧೂಳು, ನಕಾರಾತ್ಮಕ ಶಕ್ತಿ all accumulate near the entrance of the house. ಬೆಳಗ್ಗೆ ಎದ್ದು ಮೊದಲ ಕೆಲಸವಾಗಿ ಗೃಹ ಪ್ರವೇಶದ ದ್ವಾರವಾದ ಬಾಗಿಲು ಶುದ್ಧಗೊಳಿಸುವುದು ಮನೆಯಲ್ಲಿನ ಶಕ್ತಿ ಪ್ರವಾಹವನ್ನು ಸಮತೋಲನಗೊಳಿಸುತ್ತದೆ. ಮನೆಗೆ ಆಗಮಿಸುವ ಎಲ್ಲ ಶುಭ ಶಕ್ತಿಗಳ ಮೊದಲ ಪ್ರವೇಶ ದ್ವಾರವೇ ಬಾಗಿಲು. ಅದು ಸ್ವಚ್ಛವಾಗಿದ್ದರೆ ಆರೋಗ್ಯ, ಸಮೃದ್ಧಿ, ನೆಮ್ಮದಿ ಇವೆಲ್ಲವೂ ಅಡ್ಡಿಯಿಲ್ಲದೆ ಮನೆಯೊಳಗೆ ಬರುತ್ತವೆ ಎಂದು ವಾಸ್ತು ಮತ್ತು ನಮ್ಮ ಪರಂಪರೆಯ ನಂಬಿಕೆ. ಬಾಗಿಲು ಸಾರಿಸುವುದು ಕೇವಲ ಸ್ವಚ್ಛತೆ ಅಲ್ಲ, ಅದು ಒಂದು ಶಕ್ತಿ ಶುದ್ಧಿ. ನೀರು ಮತ್ತು ನೆಲದ ಮಣ್ಣು ಒಟ್ಟಿಗೆ ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಮನೆಯೊಳಗೆ ತಂಪು, ಶಾಂತಿಯ ವಾತಾವರಣವನ್ನು ತರಲು ಸಹಾಯ ಮಾಡುತ್ತದೆ. ಮನೆ ಗೊಂದಲ, ಜಗಳ, ಅಶಾಂತಿ all reduce gradually when the entrance is kept pure every morning. ಇದಾದ ನಂತರ ಬರುತ್ತದೆ ರಂಗೋಲಿ ಬಿಡುವುದು ಅಥವಾ ಅಗ್ಗದ ಬತ್ತಿ ಸವರಿಸುವುದು. ಇದು ಭಾರತೀಯ ಸಂಸ್ಕೃತಿಯ ಶಾಶ್ವತ ಸಂಕೇತ. ರಂಗೋಲಿ ಬಿಡುವುದು ಮನೆಗೆ ದೇವಿಯ ಸ್ವಾಗತದ ಸೂಚನೆ. ಲಕ್ಷ್ಮೀ ದೇವಿ ಶುಚಿತ್ವವನ್ನು ಮತ್ತು ಸೌಂದರ್ಯವನ್ನು ಪ್ರೀತಿಸುತ್ತಾಳೆ. ಬಾಗಿಲು ಸ್ವಚ್ಛವಾಗಿದ್ದು ಮುಂದೆ ರಂಗೋಲಿ ಇದ್ದರೆ ಇದು ಮನೆಗೆ ಶುಭಶಕ್ತಿ ಪ್ರವೇಶಕ್ಕೆ ಆಹ್ವಾನ ನೀಡುವಂತೆ. ರಂಗೋಲಿಯ ಜ್ಯಾಮಿತೀಯ ವಿನ್ಯಾಸಗಳು ವಿಶ್ವಶಕ್ತಿಯನ್ನು ಆಕರ್ಷಿಸುವ ಸಾಮರ್ಥ್ಯ ಹೊಂದಿವೆ ಎಂದು ತಾಂತ್ರಿಕ ಗ್ರಂಥಗಳು ಹೇಳುತ್ತವೆ. ಇವು ಮನೆಯಲ್ಲಿ ನಕಾರಾತ್ಮಕ ಸ್ಪಂದನವನ್ನು ಹೆಚ್ಚಿಸಿ ದುಷ್ಟಶಕ್ತಿ ಮನೆಯೊಳಗೆ ಪ್ರವೇಶಿಸುವುದನ್ನು ತಡೆಯುತ್ತದೆ. ವೈಜ್ಞಾನಿಕವಾಗಿಯೂ ಇದರ ಮಹತ್ವ ಇದೆ. ಹುರಣಿ ಬತ್ತಿಯನ್ನು ನೆಲದ ಮೇಲೆ ಸವರಿಸಿದಾಗ ಸಣ್ಣ ಕೀಟಗಳು, ಚಿಟ್ಟೆಗಳು ಮನೆಗೆ ಬರುತ್ತಿಲ್ಲ. ರಂಗೋಲಿ ಬರೆದು ಕುಳಿತುಕೊಳ್ಳುವಾಗ ಉಸಿರಾಟ ಸಮತೋಲನಗೊಳ್ಳುತ್ತದೆ, ಮನಸ್ಸು ಶಾಂತವಾಗುತ್ತದೆ, ಕಾನ್ಸಂಟ್ರೇಷನ್ ಹೆಚ್ಚುತ್ತದೆ. ಇದು ದಿನವಿಡೀ ನಿಮಗೆ ಉತ್ತಮ ಮನೋಭಾವ ನೀಡುತ್ತದೆ. ಬೆಳಗಿನ ಸಮಯವೇ ದೈವಿಕ ಸಮಯ. ಈ ಸಮಯದಲ್ಲಿ ಬಾಗಿಲು ಸಾರಿಸಿ ರಂಗೋಲಿ ಬಿಡುವುದರಿಂದ ನಿಮ್ಮ ಮನೆಯಲ್ಲಿ ಆರೋಗ್ಯ, ಧನ, ದೈವಾನುಗ್ರಹ ಮತ್ತು ಶಾಂತಿ ನೆಲೆಸುತ್ತವೆ. ಇದರಿಂದ ಮನೆಯ ಅಂದ, ಚೈತನ್ಯ ಹೆಚ್ಚುತ್ತದೆ. ಬಾಗಿಲಿನ ಬಳಿ ರಂಗೋಲಿ ಇದ್ದರೆ ನೆರೆಹೊರೆಯವರಿಗೂ ಶುಭಶಕ್ತಿ ಹರಡುತ್ತದೆ.
ವಾಸ್ತುವಿನ ಪ್ರಕಾರವು ಉತ್ತರ ಅಥವಾ ಪೂರ್ವ ದಿಕ್ಕಿನ ಬಾಗಿಲುಗಳಲ್ಲಿ ಸ್ವಚ್ಛತೆ ಮತ್ತು ರಂಗೋಲಿ ಅತ್ಯಂತ ಶುಭ. ಶುಕ್ರವಾರ, ಮಂಗಳವಾರ, ಸಂಕ್ರಾಂತಿ ಹಬ್ಬದ ದಿನಗಳಲ್ಲಿ ರಂಗೋಲಿ ಬಿಡುವುದನ್ನು ಹೆಚ್ಚಿನ ಮಹತ್ವದಿಂದ ನೋಡುತ್ತಾರೆ. ಒಟ್ಟಿನಲ್ಲಿ ಬೆಳಗ್ಗೆ ಎದ್ದು ಬಾಗಿಲು ಸಾರಿಸಿ ರಂಗೋಲಿ ಬಿಡುವುದು ಕೇವಲ ಪದ್ಧತಿ ಅಲ್ಲ, ಒಂದು ಶಕ್ತಿಯುತ ಜೀವನ ಶೈಲಿ, ಮನೆಗೆ ಹೊಸ ಸ್ಪಂದನೆಗಳನ್ನು ತರುವ ದೈವಿಕ ಕ್ರಮ. ಇದನ್ನು ಪ್ರತಿದಿನ ಮಾಡಿದರೆ ಮನೆಯಲ್ಲಿನ ಶಾಂತಿ, ಸಂತೋಷ ಮತ್ತು ಧನ ಪ್ರವಾಹ ನಿತ್ಯ ಹರಿಯುತ್ತವೆ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ Infirmative kannada 222 ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.